ರೊಕ್ಕ ಕೊಟ್ಟು ಕರೆಸ್ತೇವ್ ನಾನು.
ಅಲ್ಲ.
ಮಜಾ ತಗೋ ನಾವೇವ. ಅಲ್ಲ, ನಗಬಾಡಿಯಪ್ಪ, ಎಲ್ಲ ನಿಂದ ಐತಿ ಇವತ್ತು. ಪುಣ್ಯ ಮಾಡಿಲ್ಲ ನೀವು ವಿನಾಯಕ.
ಇನ್ನೊಬ್ಬ ನಿಮ್ ನಡಗಾಗತ್ತ ನಿಮ್ ತಮ್ಮ.
ಅವ ಯಾಕೆ ನಡ್ಗಾತಾನ ಹೇಳು?
ಯಾಕ?
ಫಸ್ಟ್ ಟೈಮ್ ಅಲ್ಲ ಅಣ್ಣ, ಆ ಮೊಬೈಲ್ನಾಗ ಈ ಫಿಗರ್ ಹಿಡ್ಸತ್ತಾನ ಅಲ್ಲೇ. ಅವ್ನು ನೋಡಿ ಯಾಡೋ ಸಿಕ್ಕೋ ಬಾವು ಕನಸ್ಲೆ.
ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಅಣ್ಣ, ಏನಣ್ಣ ನಿನ್ನ ಹೆಸರ?
ವಿನಾಯಕ.
ಏನೋ ವಿನಾಯಕ, ಫುಲ್ಲು ಮುತ್ತಿನ ಮಳಿನ ಸುರಿಸ್ಬಿಟ್ಟೆ ಅಲ್ಲಿ ಇವತ್ತ.
ನಡಗಾಗತ್ತ ನಿಮ್ ತಮ್ಮ.
ಅವ ಯಾಕೆ ನಡ್ಗಾತಾನ ಹೇಳು?
ಯಾಕ?
ಫಸ್ಟ್ ಟೈಮ್ ಅಲ್ಲ.
ಇನ್ನೊಬ್ಬ ನಿಮ್ ತಮ್ಮ ಹುಡ ಕೆಳಗ ಸೇರ್ಕೊಡ ನೋಡಿ.
ಅಪ್ಪಾಜಿ.
ಸ್ಟೇಜ್ ಕೆಳಗ ಹೋಗ್ಯಾನ.
ಮುತ್ತು ಕೊಟ್ಬೇಕಾದ್ರೆ ಏನು ಫೀಲ್ ಅನ್ನಿಸ್ತಾ?
ಏನ್ ಅನಿಸ್ಲಿಲ್ಲ ಬರೀ.
ನೇ ಗಣಮಗ ಅಲ್ಲಲೇ ನೇನ.
ಅಂಜನ ಲತಾ ನೋಡಿ.
ಅಪ್ಪಿ, ನಾಳಿಂದ 15 ದಿನ ಒಟ್ಟ ಜಳಕ ಮಾಡಬೇಡ ನೀ.
ನಾ ದಿನ ಮಾಡೋದೇ ಇಲ್ಲ.
ಅಯ್ಯೋ, ಇವ ಒಂದಿನ ಎರಡು ದಿನ ಬರಗೆಟ್ಟವ, ಅಲ್ಲಿ ವರ್ಷಾನ ಗಂಟ್ಲೆ ಬರಗೆಟ್ಟವ. ಲತಾ.
ಓ.
ನೋಡ, ದಿನ ಒಂದಿನ ಜಳಕ ಮಾಡಿಲ್ಲ ಅವಾಗ ನೀ ರಾಜ ಅಂದ, ರಾಜ. ರೊಕ್ಕ ಕೊಟ್ಟು ಕರೆಸ್ತೇವ್ ನಾನು.
ಅಲ್ಲ.
ಮಜಾ ತಗೋ ನಾವೇವ. ಅಲ್ಲ, ನಗಬಾಡಿಯಪ್ಪ, ಎಲ್ಲ ನಿಂದ ಐತಿ ಇವತ್ತು. ಪುಣ್ಯ ಮಾಡಿಲ್ಲ ನೀವು ವಿನಾಯಕ.
ಇನ್ನೊಬ್ಬ ನಿಮ್ ತಮ್ಮ ಕೆಳಗ ಹೋಗೋದಾನಲ್ಲಿ.
ಅಪ್ಪಾಜಿ. ಎಷ್ಟನೇ ಸಾಲಿ?
8ನೇ ಕ್ಲಾಸ್.
ಆ ಇಷ್ಟ್ಯಾಕೆ ನಡ್ಗ ಹತ್ತಿ?
Shake.
For the first time I am also first time ನಡ್ಗಿಂಗ್ ನಡ್ಗಿಂಗ್ ಯಾ. ಇರ್ಲಿ ಬಿಡು. ಎಲ್ಲಿ ಹೋಕ್ಕಿ ಸಾಲಿಗೆ?
ಗೋವಾ.
ಓ.
ಇಲ್ಲಿದಲ್ಲಿದ್ದು ಪೀಸ್.
ಗೋವಾ ಎಲ್ಲಿರ್ತೀರಿ ಗೋವಾದಾಗ?
ಅಕ್ಷಿ ಮಾರ್ಕೆಟ್.
ನೋಡಿ ನಾನು ಗೋವಾದ ಮೊನ್ನೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅತಿ ಅದ್ದೂರಿಯಾಗಿ ಗೋವಾ ರಾಜ್ಯದಾಗ ಫುಲ್ ಕನ್ನಡ ಧ್ವಜ ಹಾರಿಸಾಡಿ ಬಂದೀವಿ ನಾವು.
ಮೊನ್ನೆ ನಾನು ಇಲ್ಲೇ ಇದ್ದೆ ನಮ್ಮೂರಾಗ.
ಅಂದ್ರೆ ಹುಡುಗಿ ನೋಡಕ್ ಬಂದಿದ್ದೇನ?
ಜಾತ್ರೆ ಇತ್ತು.
ಯಾವ ಜಾತ್ರೆ?
ಅಲ್ಲ, ವರ್ಷ ಪೂರ್ತಿ ನಿಮ್ ತಮ್ಮ ಜಾತ್ರೆ ಮಾಡಕ್ಕಿಲ್ಲ ನಮ್ಮ.
ಹೌದವ, ವರ್ಷ ಪೂರ್ತಿ ಅವ್ನ ಹುಡುಗಿ ಬಾ ಅಂತ ಹೇಳ್ತಾಳ, ಅವ ಬರ್ತಾನ, ತಪ್ಪೇನೈತಿ?
ಮಸ್ತ್.
ಅವನವನು ನಿಮ್ಮ ಸಂಬಂಧ ಮನಿ ಬಿಟ್ಟು, ಮಠ ಬಿಟ್ಟು, ಊರು ಬಿಟ್ಟು, ಅಪ್ಪನ ಬಿಟ್ಟು, ದೋಸ್ತನ ಬಿಟ್ಟು, ಎಲ್ಲ ಬಿಟ್ಟು ಬಂದಿರ್ತೀವಿ. ಕಡೆಗೆ ನೀವು ಲೇ ಭಾಳ ನಡಗಬೇಡ್ಲಿ ಹೋಲಿ. ಎಂಟನೇ ಸಾಲ ಅಂದಿಲ್ಲ, ಮಗ್ಗ ಎಲ್ಲಿತನ ಬರ್ತಾವ?
ಗೋವಿಂದ.
ಅವಿ, ನಿನಗೆ ಎಲ್ಲಿತನ ಬರ್ತಾವ?
ನಾನು ಸಾಲಿನ ಕಲ್ತಿಲ್ಲ.
ಮತ್ತ ಅವಂಗ ಯಾಕೆ ಗೋವಿಂದ ಅಂತೀನಿ?
ಅವ್ ಹೇಳವಲ್ಲ, ಮತ್ ಸಾಲಿಗೆ ಹೋಗ್.
ಎಟ್ ನೀವು ಸಾಲಿ ಕಲ್ತ್ರೆ ಎಟ್ ಬಿ 100ಕ್ಕೆ 100 ಮಾರ್ಕಸ್ ತಗೊಂಡ್ರೆ ಏನೈತಿ? ಇನ್ನೊಂದು ಮನಿ ಮುಸುರು ತಿಕ್ಕುದು ಹೋಗುದೈತಿ. ಅಪ್ಪಾಜಿ, ನೀ ಹೆದರ್ಬೇಡ. ಇದಾವ್ರನ?
ಅಲ್ಲ.
ಹೆದರ್ಬೇಡ, ಹೇಳ.
ಸುರುಣ್ಗಿ, ಗದಗ ಜಿಲ್ಲಾ, ಲಕ್ಷ್ಮೇಶ್ವರ ತಾಲೂಕ್, ಸುರುಣ್ಗಿ ಗ್ರಾಮ.
ಓ, ಎರಿನಾಡಿನ ಪೀಸ ನೀರು.
ಇಲ್ಲಿದಾಗಿದ್ರೆ ಸ್ವಲ್ಪ ಕಡಲ ಬಡಲ್ ಇರ್ತೈತಿ ಯಾವಾರ.
ಅದಕ್ಕ ಧೈರ್ಯ ಇಲ್ಲ ಅದಕ್ಕೆ.
ಹಾ, ಇಲ್ಲೆಲ್ಲ ಚೊಕ್ಕ ಚಿಲ್ಲಿ.
ಅಲ್ಲ ಆಗ್ಲಿ, ನಿಮ್ ಸಣ್ಣ ತಮ್ಮದಿಂದ ನಾವ್ ಅಲ್ಲೇ ಕೂತ್ರೆ ಅವನಾರ ಮಾತಾಡ್ಸಿದ ಊರ ನೋಡಲ್ಲ.
ಏ ಬಾಲೆ ಇಲ್ಲಿ, ಏಯ್ ಯಾತಿಗ್ರಿ ಅವ್ನ ಮ್ಯಾಗಿಲ್ಲ.
ಏ ಬಾರ ದೋಸ್ತ, ಏನು ಮಾಡಲ್ಲ ಬಾರ,
ಏ ನೀ ನಡಿ, ಏಯ್ ಗೋವಾ ಬಿಚ್ಚ ನಡಿ.
ಮಾತಾಡ್ತಾವ ಕುಂದ್ರಲ್ಲ ಅಣ್ಣ ಕಡೆ.
ಏ ಬಾಲೆ ಇಲ್ಲಿ, ತೊಡಿ ಮೇ ಬಾ ಇಲ್ಲಿ. ಯಾಕ ಆಕಿ ತೊಡಿ ಅಟ್ಟ ಬೇಕು, ನಾನು ಬ್ಯಾಡನ ಬಾ ಮತ್ತ. ನನ್ನ ಏನು ಅಟ್ಟ ಬಿರ್ಸತ್ತ ಅಟ್ಟ. ಏನ್ ನಿನ್ನ ಹೆಸರು?
ವಿಷ್ಣು.
ನಮಸ್ಕಾರ ರೀ. ಎಷ್ಟನೇ ಸಾಲಿ?
5ನೇ ಕ್ಲಾಸ್. 5ನೇ ಕ್ಲಾಸ್.
ಯಾವೂರು?
ನಿಟಾಲಿ.
ಹೋ, ಇಲ್ಲೇ ನಮ್ಮ ಮಿಟ್ಟಾಲಿ ಪೀಸನ್ ಇದೆ. ಅಪ್ಪಿ ಏಸ್ ಬಂದು ಅಲ್ಲಲ್ಲಿ ನಿನಗೆ ಆಫರ್ನಾಗ ಎಟ್ಟು ಸಿಕ್ಕು? ಅವಂದು ಜಿಯೋ ಸಿಮ್ ಫುಲ್ ಟ್ಯಾಕ್ಟಮ್ ಫ್ರೀನ ಆತ ಅವಂದು. ನಿಂದು ಏರ್ಟೆಲ್ ಅನ್ಸುತ್ತ, ಮೇ ಬಿ ದಿಪ್ಪು ಬಂದಲ್ಲಿ ಅಟ್ಟ ನೆಟ್ವರ್ಕ್ ಬಂದಿರ್ಬೇಕು ಅವಂದು. ಇರ್ಲಿ ಬಿಡು. ಎಷ್ಟು ಮೂರ್ಲೆ 33 ಸತ್ತವ. ಹೋಲಿ ಬಿಡು. ಒಂದು ಟಗರಿಗೆ ಎಸ್ತಿಲಿ, ಟಗರ ಗುದ್ದತ್ತಲ್ಲ. ಬಡ ಬಡ ಹೇಳಿ, ಟೈಮ್ ಇಲ್ಲ ದೋಸ್ತ, 2 ಗಂಟೆ ನಾ ಮತ್ತೆ ಬಿಜಾಪುರ ಇರ್ಬೇಕು.
ಅದು ಗೊತ್ತಿಲ್ಲ ನಿಮ್ ತಮ್ಮಗ.
ಒಂದು ಟಗರಿಗೆ ಎಸ್ತಿಲಿ, ಎರಡು ಟಗರಿಗೆ, ಮೂರು ಟಗರಿಗೆ, ನಾಲ್ಕು ಟಗರಿಗೆ, ಐದು ಟಗರಿಗೆ, ಆರು ಟಗರಿಗೆ, ಏಳು ಟಗರಿಗೆ.
1 2 3 4 5 6 7.
ಬರ್ಲಿ ನಮ್ಮ ವಿಷ್ಣುದಾದಾಗ ನೋಡ್ರಿ ಎಷ್ಟು ಚಂದ ಹೇಳ್ತಾನ ಸಾಲಿ. ವಾ ಸೂಪರ್. ಯವ್ವ ಯಾರ್ಯಾರು ಚಪ್ಪಾಳಿ ಹೊಡೆದಿರಿ ನಿಮಗೆ ಕರೆನ ಭಗವಂತ ಒಲೀಲಿ. ಇವು ಹೊಡಿಲಾರ್ದವ್ರಿಗೆ
ಹೊಡೀರಿ ಹೊಡೀರಿ, ಚಪ್ಪಾಳೆ ಹೊಡೀರಿ,
ಹಂಗಂದ್ಯ ಹೊಡ್ರಿ ಹೊಡ್ರಿ ಅನ್ನೋತ್ಲೆ ಓಸು ಯಾತ್ ನಿಂತಾವು.
ಹೊಡೀರಿ ಹೊಡೀರಿ. ಇವ್ರಿಬ್ರು ಅಣ್ಣ ತಮ್ಮರು ಸೇರ್ ಹೊಡೀರಿ, ಇಬ್ಬರಿಗೆ ಸೇರ್ಸಿ ಹೊಡೀರಿ ಅಂತ.
ಅಣ್ಣ ತಮ್ಮರ್ ಸೇರಿ ಹೊಡ್ರಿ. ಅವೇ ಯಾಕೆ ಬೇರೆ ಊರು ದಾಟ್ಬೇಕಂತ ಯಾವ ಅಲ್ಲ?
ಯಾಕೆ ದಾಡ್ತೀರಲ್ಲ ನಾನು?
ಆ ಇರ್ಲಿ ಬಿಡ. ಒಂದು ಕೋಳಿಗೆ ಎಸ್ತೇಲಿ, ಕೋಳಿ
1 1 2 3 4 5 6.
ಒಂದು ಕೋಳಿಗೆ ಎಸ್ತೇಲಿ, ಎರಡು ಕೋಳಿಗೆ, ಮೂರು ಕೋಳಿಗೆ, ನಾಲ್ಕು ಕೋಳಿಗೆ, ಐದು ಕೋಳಿಗೆ, ಆರು ಕೋಳಿಗೆ. ಬರ್ಲಿ ಜೋರ ಚಪ್ಪಾಳೆ. ಓಕೆ, ಒಂದನೇ ಟೀಚರ್ಗೆ ಎಸ್ತೇಲಿ, ಒಂದನೇ ಟೀಚರ್ಗೆ ಎಸ್ತೇಲಿ, ಎರಡನೇ ಟೀಚರ್ಗೆ, ಮೂರನೇ ಟೀಚರ್ಗೆ, ನಾಲ್ಕನೇ ಟೀಚರ್ಗೆ, ಐದನೇ ಟೀಚರ್ಗೆ, 10ನೇ ಟೀಚರ್ಗೆ.
1 2 3 4 5 10.
ಸತ್ತವ ಕನ್ನಡ ಶಾಲೆ ಮಾಸ್ತರ. ಲೇ 10ನೇ ಟೀಚರ್ ನೀನು ರಾವಣನ ಮಾಡಿ ಲೇ ಲೇ. ಹತ್ತತ್ತು ತಲೆ ಇರ್ತಾವನ ಅವೇ.
ಅಲ್ಲ ಮೈಲಾರದಿ ಪಪ್ಪಿ ಕೊಟ್ನಲ್ಲ, ಮರ್ತ್ ಹೋಗ್ಬಿಟ್ಟನು.
ಅವ ಯಾಕೆ ಹಿಂಗೆ ಮಾಡಕತ್ತಾನ ಹೇಳ ಅಪ್ಪಿ. ಒಟ್ಟ ಮನೆಗೆ ಹೋಗಿಂದ 15 ದಿನ ಜಳಕ ಮಾಡಬೇಡ. ಯಾಕಂತ ಕೇಳ, ಕೊಟ್ಟಿದ್ದು ಮುತ್ತು ಜಾರಿ ಹೋಗ್ಬಿಡುತ್ತೆ ಮತ್ತ.
ಅಲ್ಲ ಇನ್ನೊಂದು ಕೊಡೋಣ ಅಂತ ನೋಡತ್ತೀನಿ ಆ ಕಡೆ ಈ ಕಡೆ ಹೋಗಿ.
ನನಗೊಂದು ಟೆನ್ಷನ್ ಹತ್ತೈತಿ ಈಗ.
ಏನು
ಎಲ್ಲಿ ಬೆಳ್ತಾನ ನಿನ್ನ ಚಿಂತೆ ಹೆಚ್ಚಾಗಿ ಕೌದಿ ಹೊರತಾನ ಅನಿಸೈತಿ ನನಗೆ.
ಹೌದೇನಾ? ಕೌದಿ ಹರಿತೀಯ?
ಅವಪ್ಪ ಇಲ್ಲ ಇರಲಿ. ಎಂತೆಂಥ ಫಿಗರ್ ನೋಡಿ ನಾವು ಕೊಪ್ಪಳ ಜಿಲ್ಲಾದಾಗ, ನೀ ಯಾ ಲೆಕ್ಕೋ ನಡಿಯಪ್ಪಚ್ಚಿ. ಏ ವಿನಾಯಕ ಬಾಯ್, ವಿಷ್ಣು ಬಾಯಲ್ಲಿ ಹೋಗೋದಕ್ಕೆ ನಿಮ್ಮ ಲವರ್ ಹೆಸರು ಏನು ಹೇಳಿ ಹೋಗಲ್ಲ.
ಏ
ಹಾ ಬರ್ಲಿ, ನೀವು ಬೆಂಕಿ ಅಣ್ಣ ನೀವು.
ಅಲ್ಲೋಡಲ್ಲ ಹೇಳತ್ತಾರ.
ಇಲ್ಲಿ ನೋಡಿಲ್ಲ ನಮ್ಮ ಹುಡುಗರು ಎಷ್ಟು ಬೆಂಕಿ ಅಂತ ಕೇಳಿ. ಎಷ್ಟೋತನ ಅಲ್ಲಿದ್ರ ಈಗ ಇಲ್ಲಿ ಬಂದ್ರ ಇನ್ನೊಂದು 5 ನಿಮಿಷ ಆದ್ರೆ ಈ ಸೌಂಡ್ ಅವ್ನು ತೊಗೊಂಡು ಅಲ್ಲಿ ಹೋಗ್ಬಿಡ್ತಾರ. ಕಲಾಸ್ ಕಾರ್ಯಕ್ರಮ ಕೇಳ್ಕತ್ತಮ್ ನಾಟಕ ಬಂದ್ ಬರ್ಲಿ. Thank you ಅಣ್ಣ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಮ.
ಓಕೆ, ಪರ್ಸ್ ಅಂತ ನೋಡು, ಇಲ್ಲ ಕಳ್ಕೊಂಡಿದ್ದೆ, ಪರ್ಸ್ ಸಿಕ್ಕತಿ. ಓಕೆ, ನಮ್ಮ ತಂಡದ ಮಾಲೀಕರು ಮ್ಯೂಸಿಕ್ ಮೈಲಾರಿ ಒಂದೆರಡು ಮಾತಂತ ಹೇಳಂತ ಹೇಳಕತ್ತಾರ. ಅದಕ್ಕ ಒಂದೆರಡ ಮಾತಾಡ್ತೀನಿ, ಜೋರಾಗಿ ಚಪ್ಪಾಳೆ ಬರ್ಲಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ, ನಮಸ್ಕಾರ.
ಅಣ್ಣ ಏನು ಹೇಳಿದ ನೀ? ಏಯ್ ಚಿಲ್ರ ಇಲ್ಲ ನಡಿ, ಮೊದಲ ರೊಚ್ಚಿಗೆ ಅದಾರ ಅವ್ರ ಹೊಸರು. ಓಕೆ ಕೇಳಿ ಮತ್ತು ಏ ಬಾಯ್ಲಿ,
ಇದನ್ನ ಮಾಡಕ್ಕೆ ಇಲ್ಲಿ ತನ ಯಾಕೆ ಬರ್ಬೇಕು? ಅಲ್ಲೇ ನಿಂತಿದ್ರ ಆಗೋಗಿರೋದು. ಲೇ,
ನಿನಗೇನು ಹೇಳಿದ್ನ್ಯಾ? ಇಲ್ಲಿ ತನ ಯಾಕೆ ಬರ್ಬೇಕು? ಅಲ್ಲೇ ತೇರಿ ನಿಂತಿಗೆ ನಿಂತಿದ್ರೆ ಆಕಿತ್ತು. ನೀನೊಂದು 10 ರೂಪಾಯಿ ಫೋನ್ ಪೇ ಮಾಡ್ತೀಯನ?
ನಾವೊಂದು ಹಾಡ್ತೀವಿ ಸರಿ.
ಏಯ್ ಬೇಡ ಸರಿ. ಹಾಂ ಸೌಂಡ್
ಕೊಡ್ರಿ.
ಎತ್ತು ನಿನ್ನ ಗಾಂಡಿವ. ಏ ಹುಲಿ,
ಅಲ್ಲ, ಏನಪ್ಪ ನಿಮ್ಮ ಹುಡುಗರು ಒಟ್ಟ ಸುಮ್ಮ ಇರವಲ್ರ, ನಮಗೇನು ಮಾಡಕ್ ಮನಸ್ಸು ಬರವಲ್ತು
ಏ ಬಂದ್ ಮಾಡು. ಏಯ್ ಅಲ್ಲೋ ಅಣ್ಣ, ಆ ಮೊಬೈಲ್ನಾಗ ಈ ಫಿಗರ್ ಹಿಡಿಸುತ್ತಾನ
ನೋಡ. ನಾವಿಲ್ಲ ಅಂದ್ರೆ ಮತ್ತೆ ಎಲ್ಲಾರು ಎದ್ದು ಹೋಗ್ಬಿಡ್ತಾರ ನೋಡು.
ಯಾರು? ಒಂದ್ ಸೆಕೆಂಡ್ ಇರ ಅಣ್ಣ, ಇಲ್ಲಿ ಪಲ್ವಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ತಿರಿ.
ಹಾ ಹಾ, ಏ ನಮ್ಮ ಆಧಾರ್ ಕಾರ್ಡ್ ಎತ್ರಿ ನಮ್ಮ ಮಗ.
ಏಯ್ ತಡಿಯ ನೀನ್ ಅವನು ತಡ್ಕೊ.
ಹಾ
ಅವೇ ಎರಡು ಒಮ್ಮಿಗೆ ಕೈ ಎತ್ತಬೇಡ, ಒಂದೊಂದ ಎತ್ತ.
ಹಾ, ನಮ್ಮ ಮಂದಿ ಅದ.
ಪಲ್ವಿ ನೋಡಕ್ ಕೆಟ್ಟ ಮಂದಿ ಬಂದಿರಣ್ಣ?
ಹಾ, ನಮ್ಮ ಮಂದಿ ಬಂದ್ರೆ ಸಾಕು.
ಈ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ? ಅವೇ ನೀ ನಾಳೆ ಮುಂಜಾನೆ ಅವನು ಕೂಡ ಹುಂಚಿಗಡೆ ಕೂರ್ಲಕ್ ಭಾಳ ಚಲೋ.
ಅವಿ ಬಾ ಅವ ಮತ್
ನನ್ ನೋಡಕ್ ಎಷ್ಟ್ ಜನ ಬಂದಿರಿ?
ಯಾರು ಇಲ್ಲ. ಏ ಏ ನಿಮ್ಮವ್ರು ಹೊಟ್ಟಿ ಪಾಟಿಗೆ ಸ್ಟೇಜ್ ಹಾಕ್ಯಾರ ಅವ್ರು.
ನೋಡಲಿ, ನನ್ ನೋಡಕ್ ಎಷ್ಟ್ ಜನ ಬಂದಾರ?
ಅವನವನು ಮೊದಲ ಟವರಸ್ ಲಾರಿ ಆಗೈತಿ.
ಆ ನೋಡಿಲ್ಲ, ನೀ ಹಿಂಗ್ ಮಾಡಿದ್ರ ನಾವು ಮನ್ಯಾಗ ಅಡಿಗೆನ ಮಾಡಾಕುಲ್ಲ.
ಹಾ ಅಣ್ಣ ನಾ ಏನ್ ಮಾಡ್ಲಿ? ಅವ ಎರಡೂ ಕಾಲು ಅಚ್ಚಕೊಂಡ್ ಇಚ್ಚಕೊಂಡ್ಬಿಟ್ಟು ದಡಮ ದಡಿಕೆ ಆಡ ಆತನ ಮ್ಯಾಗ ಅವ. ಇನ್ನೇಗ ನೋಡಿ ಜೂಮ್ ಹಾಕಿ ತೋರ್ಸಿನ ಅವನ ಕಣ್ಣನ. ಅಣ್ಣ ಗಟ್ಟೆ ಕುಂದ್ರ ಬೋ, ಎತ್ತಾಗರ ಲಪಾಟಿ ಜಗ್ಗಿತ್ತದ. ಏ ಏ ಏ ತೆಳಗಳಿಬಾಡ್ಸಡ ಹುಡುಗರು.
ನೋಡಿಲ್ಲ
ಏ ಯಾರವ ಟೊಂಗಿ ಮ್ಯಾಗ ಜೋಕಾಲಿ ಆಡವ?
ನಿಮ್ ದೋಸ್ತ.
ಅಣ್ಣ ಗಟ್ಟೆ ಕುಂದ್ರಿ, ಯಾಕಂತ ಕೇಳ್ರಿ ಪ್ಯಾಂಟ್ ಹಾಕಿಲ್ಲ ಮೊದಲ.
ಹೇಯ್ ಹೇಯ್ ಹೇಗೆ
ಏ ಅವ ಬೆಂಕಿ, ಅಯ್ಯೋ ಗಿಡದ ಮಂಗ್ಯ ಅದ ನೋಡಲ್ಲಿ ಸದ. ಹಾ ಹುಂಚಿಕಾಯಿ ಹರಿದು ಕೊಡ್ರಿ, ಈಕಿಗೊಂದು ಮಂಗ್ಯಾಕ, ಈಗೊಂದು ಮಂಗ್ಯಾಕ. ಸರ್ ತೋರಿ.
ಕಲಾವಿದರಲ್ಲಿ ಮತ್ತು ಮಂಗಳೂರು ಗ್ರಾಮದ ಸುತ್ತಮುತ್ತ ಎಲ್ಲ ಸಮರಸದಿಂದ ನಮ್ಮ ಪೊಲೀಸರಿಂದ ಒಂದೇ ಮಾಡುತ್ತಾ, ದಯವಿಟ್ಟು ಮೇಲೆ ಕುಂತಿರಲ್ಲ ಅವರು ನಿಧಾನವಾಗಿ ಕೇಳ್ಕೊಂಬಿಡ್ರಿ. ಯಾಕಂದ್ರೆ ಅಲ್ಲಿ ಕರೆಂಟಿನ ವೈರ್ ಅದಾವ, ತುಕಡಿ ಅದಾವ. ದಯವಿಟ್ಟು ನಮ್ಮ ಒಂದು ಪೊಲೀಸರ ಒಂದು ಬೇಡಿಕೆ. ಹಾಗೂ ಮತ್ತು ನಮ್ಮ ಸಹಪಾಠಿಗಳು ಸ್ವಲ್ಪ ಅದು ಸ್ಟೇಜ್ ಬಿಟ್ಟು ಇಳಿಬೇಕು. ಸ್ಟೇಜಿಂದ ಒಂದು ಕೆಪಾಸಿಟಿ ಇರ್ತದ, ಆ ಕೆಪಾಸಿಟಿ ಮೀರ್ತಪ್ಪ ಅಂತಂದ್ರೆ ಒಂದು ಇದಾಗ್ತದ. ದಯವಿಟ್ಟು ಅವಘಡ ಆಗ್ಲಿಕ್ಕೆ ಅವಕಾಶ ಮಾಡಬೇಡ್ರಿ. ಮೇಲಿದ್ದವರು ತೆಳಗಿಳಿರಿ, ಎಲ್ಲ ಸಹನೆಯಿಂದ ಕೇಳ್ರಿ. ಆ ನಂತರ ನಮಗೊಂದು ಚಾನ್ಸ್ ಕೊಟ್ರೆ ನಾನು ಒಂದು ಹಾಡ್ತೀನಿ. ದಯವಿಟ್ಟು ನೀವು ಇರ್ಲಿ, ಕೇಳ್ರಿ, ಒಟ್ಟು ಕೂಡ್ಬೇಕು.
ಆಹಾ.
ಈ ರೀತಿ ನೀವು ಅವಾಜ್ ಮಾಡಬೇಡ್ರಿ. ಮೇಲೆ ಕುಂತಾರ ಇಳಿಬೇಕು, ಅದೇ ಒಂದು ನಮ್ಮ ಆಸೆ. ಏ ಇವರೇ, ದಯವಿಟ್ಟು ನಾವು ಹೇಳೋದು ಅರ್ಥ ಮಾಡ್ಕೊಡ್ರಿ, ನಿಮ್ಮ ಒಳ್ಳೇದಕ್ಕೆ ನಾ ಹೇಳೋದು. ಯಾವುದು ಅವಘಡ ನಮ್ಮ ಎಲ್ಲರೂ ನಡೆಸ್ಕೊಡೋಣ ಅಂತ ಹೇಳಿ ವಿನಂತಿ. ನಮಸ್ಕಾರ.
ಸರ್ ರಾಜ್ಕುಮಾರ್ ಹಾಯ್.
ಏ ಅವ್ರು ಹಾಡ್ತಾರ ಅನ್ನೋದ್ಲಿ ನೀ ಯಾಲಿ ಕಿಸ್ ನೋಡಕ್ ಹತ್ಯಾನ ಅಲ್ಲ.
ಮಾಮ, ಮಾಮ.
ಅವ್ರೆಟ್ಟು ಮ್ಯಾಲ್ಕ ಏ ಅವಿ, ಅವರು ಮಂದಿ ನೋಡಿ ಹಾಡ್ತೀನಿ ಅಂದಿಲ್ಲ, ನಿನ್ನ ನೋಡೇ ಹಾಡ್ತೀನಿ ಅಂತ ಎದ್ದು ಬಂದಾರ ಅವ್ರು.
ಹಾ. ನೋಡ.
ನೀವಿಬ್ರು ಕೂಡಿ ಇದನ್ನ ಹಾಡ್ರಿ.
ಯಾ.
ಚಂದಿರ ತಂದ ಹುಣ್ಣಿಮೆ ರಾತ್ರಿ
ಮಾಮ
ಹಾಯಾಗಿ ನಾ ಮಲಗಿರಲು
ಅವಿ ನಾವ್ ಹೋಗ್ಬಿಡ ನಡಿ, ನಮ್ಮ ಆಧಾರ್ ಕಾರ್ಡ್ ಫ್ರೀ ಐತಿ.
ಪೊಲೀಸ ಮಾಮ ಒಳಗ್ ಬಂದನು.
ಬಿಡ ಪಾಪ.
ಬರ್ಲಿ ಜೋರ ಚಪ್ಪಾಳೆ. ಬೇ ಚಿಕ್ಕ ಕುಂದ್ರೆ ಇನ್ನೂ ಮುಗುದಿಲ್ಲ ಐತಿ, ಇನ್ನೂ ಒಂದು ತಾಸು ಐತಿ, ನೀಕೆ ಕುಂದ್ರ.
ಹಾ ಓಕೆ, ನೀ ಹಿಂಗ ಕಾಡ್ಸಿದ್ರ ನಾವ್ ಹೋಗ್ಬಿಡ್ತೀವಿ ನೋಡು ಇವತ್ತ.
ಹೋಗಲ್ಲ.
ಹಾ.
ಏ ಏ, ಏ! ಅಯ್ಯೋ.
ನಮ್ಮ ಆಧಾರ್ ಕಾರ್ಡ್ ಫ್ರೀ ಅದಾವು.
ಏ ನಾಳಿಬ್ರು ಖಾಲಿ ಇದ್ರಿನ?
ಹಾ ಇಬ್ರು.
ನಾಳಿಬ್ರು ಖಾಲಿ ಇದ್ರಿ?
ಹಾ ಇಬ್ರು ಖಾಲಿ ಇದೆ.
ಹಾ ಮುಂಜಾನೆ ಶೆಟ್ಟಿ ಬಂದ್ಬಿಡ್ರಿ ಹಾಗಾದ್ರೆ.
ಬಾ.
ಬರ್ಲಿ ಜೋರ ಚಪ್ಪಾಳೆ. ಈಗ ಕೇಳಿ. ಏ ಅಣ್ಣ, ಅಲ್ಲಿ ಕುಂತು ನೋಡಕತ್ತಾರ, ನೀವು ನಿಂತು ನೋಡಿ ಅವ್ರಿಗೆ ಹಿಂದೆ ಕಾಣಲಿಲ್ಲ ಅಂದ್ರೆ ಅವರು ಎದ್ದು ನಿಂದಿರ್ತಾರೆ.
ಸೌಂಡ್.
ಇನ್ನ ಅಲ್ಲಿ ಕಾರ್ಯಕ್ರಮ ಮುಗಿದು ಬಿಡುತ್ತೆ ಅಷ್ಟ ಕತೆ, ಇಲ್ಲಿ ಏನಾಗೋದಿಲ್ಲ. ಇನ್ನು ನೀವು ನಿಂತಿದ್ ನೋಡಿ ನೀವು ಹೇಳ್ರಿ ಅಣ್ಣ, ಅಲ್ಲಿ ಕಾರ್ಯಕ್ರಮ ಮುಗಿಸ್ಬಿಡೋಣ ಕಲಾಸ್.
ಹಾ. ಹಲೋ ಟ್ರ್ಯಾಕ್ ಬಿಡಪ್ಪ.
ಎತ್ತು ನಿನ್ನ ಗಾಂಡಿವ ಸೌಂಡ್.